Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, gruhalakshmi yojana ಹಣ ಯಾರಿಗೆಲ್ಲ ಇನ್ನೂ ಒಂದು ಕಂತಿನ ಹಣ ಬಂದಿಲ್ಲ ಅವರೆಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಾನು ವಿತ್ ಪ್ರೂಫ್ ಸಮೇತ ನಿಮಗೆ ತಿಳಿಸ್ಕೊಡ್ತೀನಿ ಏನು ಆ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇವತ್ತು ಎಲೆಕ್ಷನ್ ನಡೀತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಹಂತದಲ್ಲಿ ಮತದಾನ ಶುರುವಾಗಿ ಆಲ್ಮೋಸ್ಟ್ ಮುಗಿಯೋಕ್ಕೂ ಕೂಡ ಬರ್ತಾ ಇದೆ. ಇನ್ನೂ ಯಾರೆಲ್ಲ ಕೂಡ ಮತ ಹಾಕಿಲ್ಲ ಎಲ್ಲರೂ ಕೂಡ ಇವಾಗಲೇ ವೋಟ್ ಹಾಕಿ. ಸಂಜೆ ಆರು ಗಂಟೆವರೆಗೂ ಟೈಮ್ ಇದೆ, ವೋಟ್ ಹಾಕಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲೆಕ್ಷನ್ ಇರೋದ್ರಿಂದ ಇವತ್ತು ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಜನ ಫಲಾನುಭವಿಗಳಿಗೆ ಒಂದು ಕಂತಿನ ಹಣನೂ ಕೂಡ ಇನ್ನೂ ಕೂಡ ಇದುವರೆಗೂ ಕೂಡ ಬಂದಿಲ್ಲ. ಇವತ್ತು ಸಾಕಷ್ಟು ಜನ ಫಲಾನುಭವಿಗಳಿಗೆ ನಿಮಗೆ ಎಷ್ಟು ಹಣ ಪೆಂಡಿಂಗ್ ಇದೆ, ಇವಾಗ ಒಂದೇ ಒಂದು ಕಂತು ಒಂದು ಸ್ಟಾಪ್ ಆಗಿತ್ತು, ಇಲ್ಲ ಒಂದೂ ಕಂತಿನ ಹಣ ಬಂದಿಲ್ಲ ಅಂತಂದರೆ ಕೆಲವರು ಎಂಟು ಕಂತಿನ ಹಣನೂ ಕೂಡ ಒಟ್ಟಿಗೆನೇ ಜಮೆ ಆಗಿದೆ, ಹದಿನಾರು ಸಾವಿರನೂ ಕೂಡ ಜಮೆ ಆಗಿದೆ. ಕೆಲವರಿಗೆ ಪೆಂಡಿಂಗ್ ಹಣ ಏನು ನಿಂತಿತ್ತು, ಇವಾಗ ಒಂದು ಎರಡು ಕಂತು ಬಂದು ಸ್ಟಾಪ್ ಆಗಿತ್ತಲ್ಲ, ಅದು ಕೂಡ ಎಲ್ಲ ಹಣನೂ ಕೂಡ ಇವತ್ತು ಸಾಕಷ್ಟು ಜನ ಫಲಾನುಭವಿಗಳ ಖಾತೆಗೆ ಜಮಾ ಆಗಿದೆ ಆಲ್ರೆಡಿ. ನಾನು ಇವಾಗ ಒಂದು ಸ್ಕ್ರೀನ್ಶಾಟನ್ನು ಕೂಡ ಹಾಕಿರ್ತೀನಿ ನೋಡಿ. ಅವರು ಕಮೆಂಟ್ ಹಾಕಿದ್ದಾರೆ, ನಮಗೆ ಇವತ್ತು ಎಲ್ಲ ಪೆಂಡಿಂಗ್ ಇರುವಂಥ ಎಲ್ಲ ಹಣನೂ ಕೂಡ ನಮ್ಮ ಖಾತೆಗೆ ಜಮಾ ಆಗಿದೆ, thank you ಅಂತ ಮೆಸ್ ಕಮೆಂಟನ್ನು ಹಾಕಿದ್ದಾರೆ. ಸೊ ಯಾರಿಗೆಲ್ಲ ಬಂದಿಲ್ಲ, ನಿಮಗೆ ಗೊತ್ತಿರೋರು ಯಾರಾದರೂ ಇದ್ದರೂ ಅವ್ರಿಗೂ ಕೂಡ ಬಂದಿಲ್ಲ ಅಂತಂದರೆ ಆದಷ್ಟು ತಿಳಿಸಿ. ಇವತ್ತು ಪೆಂಡಿಂಗ್ ಹಣನ ಹಾಕಿದ್ದಾರಂತೆ, ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗೆ ಒಂಬತ್ತನೇ ಕಂತಿನ ಹಣದ ಬಗ್ಗೆನೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಒಂಬತ್ತನೇ ಕಂತಿನ ಹಣನೂ ಕೂಡ ಇವಾಗ ಇನ್ನು ಕೇವಲ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಅಷ್ಟೇ ಹಾಕಿರಬಹುದು. ಇನ್ನೂ ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಬರೋದಿದೆ. ಅವ್ರಿಗೆಲ್ಲರಿಗೂ ಕೂಡ ಮುಂದಿನ ತಿಂಗಳು ಅಂದರೆ ಮೇ ಏಳನೇ ತಾರೀಕುವರೆಗೂ ಕೂಡ ಟೈಮ್ ಇದೆ. ಅಷ್ಟರಲ್ಲಿ ನಿಮಗೂ ಕೂಡ ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ನೀವು ನಿಮ್ಮ ಖಾತೆಗಳನ್ನ ಅವಾಗವಾಗ ಚೆಕ್ ಮಾಡ್ಕೋತಾ ಇರಿ, ನಿಮಗೆ ಗೊತ್ತಾಗುತ್ತೆ. ನಿಮಗೆ ಇವಾಗ ಹಣ ರಿಲೀಸ್ ಆದ ತಕ್ಷಣ ನಿಮಗೆ ಯಾವ ಟ ಯಾವ ಎಷ್ಟು ದಿನಕ್ಕೆ ಬರುತ್ತೆ ಅಂತ ನಿಮಗೆ ಗೊತ್ತಿದೆ. ಅಷ್ಟು ದಿನ ಆದಮೇಲೆ ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಯೂಶ್ವಲಾಗಿ ಏನಾಗ್ತಾ ಇರುತ್ತೆ, ರಿಲೀಸ್ ಆಗಿ ಒಂದು ವಾರದೊಳಗಡೆ ನಿಮ್ಗೆ ಹಣ ಬಂದಿತ್ತು ಅಂತಂದರೆ ಈ ವಾರ ಈ ಸರಿ ಒಂದು ಸ್ವಲ್ಪ ಲೇಟ್ ಆದರೂ ಆಗ್ಬೋದು, ಅಥವಾ ಇನ್ನೂ ಬೇಗ ಕೂಡ ಬರ್ಬೋದು. ಸೊ ಹಾಗಾಗಿ ರೆಗ್ಯುಲರಾಗಿ ಯಾವ ಖಾತೆಗೆ ಬರ್ತಾ ಇರುತ್ತೆ ಆ ಖಾತೆನ ಚೆಕ್ ಮಾಡ್ಕೋತಾ ಇರಿ ಆವಾಗವಾಗ. ಇನ್ನು ಏಳನೇ ತಾರೀಕುವರೆಗೂ ಟೈಮ್ ಇದೆ. ಅದಾದಮೇಲೂ ಕೂಡ ಬರೋದು ಕೆಲವೊಬ್ಬೊಬ್ರಿಗೆ ಬರ್ಬೋದು, ಬಟ್ ಹೇಳೋದಕ್ಕಾಗಲ್ಲ. ಆದರೆ ಇವತ್ತಂತೂ ಪೆಂಡಿಂಗ್ ಹಣನ ರಿಲೀಸ್ ಮಾಡಿದ್ದಾರೆ. ಒಂಬತ್ತನೇ ಕಂತಿನ ಹಣನೂ ಕೂಡ ಇವತ್ತು ಸಾಕಷ್ಟು ಜನ ಫಲಾನುಭವಿಗಳಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಇದು ಒಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ತುಂಬ ಜನ ಹೋಪ್ಸ್ನ ಕಳ್ಕೊಂಡಿರ್ತಾರೆ, ನಮಗೆ ಬಂದಿಲ್ಲ, ಅಯ್ಯೋ ಬರೋದಿಲ್ಲ ಏನೋ ಬಿಡು, ನಾವು ಎಷ್ಟು ಹೋಗಿ ಎಲ್ಲಿ ಕೇಳಿದ್ರು ನಮಗೆ ಬಂದಿಲ್ವಲ್ಲ ಬರಲ್ಲ ಅಂತ ಅಂದ್ಕೊಂಡಿರ್ತಾರೆ. ಇವತ್ತು ಬಂದಿರೋದನ್ನ ಏನಾದರೂ ಬಂದಿದೆ ನಿಮ್ಮ ಖಾತೆಗಳಿಗೆ, ನೀವು ಚೆಕ್ ಮಾಡ್ಕೊಂಡಾಗ ನೋಡ್ಕೊಂಡಾಗ ಬಂದಿದೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು.
ಒಂದ್ಸರಿ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಪೆಂಡಿಂಗ್ ಹಣನೂ ಕೂಡ ಇವಾಗ ಐದು ಆರು ಕಂತು ಏನಾದರೂ ಪೆಂಡಿಂಗ್ ಇದೆ ಅಂತಂದರೆ ಅದು ಕೂಡ ಎಲ್ಲ ಕ ಪೆಂಡಿಂಗ್ ಇರುವಂಥ ಎಲ್ಲ ಹಣನೂ ಕೂಡ ಖಾತೆಗಳಿಗೆ ಜಮೆ ಆಗಿದೆ ಇವತ್ತು. ಆ್ಯಂಡ್ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆನೂ ಕೂಡ ಕೇಳ್ತಿದ್ರೆ ಅದು ಕೂಡ ಅನ್ನ ಅನ್ನಭಾಗ್ಯ ಯೋಜನಾ ಹಣ ಬಿಡುಗಡೆ ಆಗಿದೆ. ಅದು ಕೂಡ ತುಂಬ ಜನ ಫಲಾನುಭವಿಗಳಿಗೆ ಬರ್ತಾ ಇದೆ, ಬಟ್ ಸ್ವಲ್ಪ ಸ್ಲೋ ಆಗಿ ಬರ್ತಾ ಇದ್ದೇನೆ ಅಷ್ಟೇ. ಈ ಗೃಹಲಕ್ಷ್ಮಿ ಯೋಜನೆ ಅಷ್ಟು ಫಾಸ್ಟಾಗಿ ಹಣ ಬರ್ತಾ ಇಲ್ಲ, ಸ್ವಲ್ಪ ಸ್ಲೋ ಆಗಿ ಬರ್ತಾ ಇದೆ. ಸೊ ಅದನ್ನು ಕೂಡ ನಿಮಗೆ ರೆಗ್ಯುಲರಾಗಿ ಯಾವ ಖಾತೆಗೆ ಬರ್ತಾ ಇರುತ್ತೆ ಆ ಖಾತೆನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ ಹಣ ಬಂದಿದೆಯೋ ಅಂತ ಹೇಳ್ಬಿಟ್ಟು. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡಿದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗೆ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.